ದುಡ್ದು ತೊಂಬತ್ನಾಲ್ಕರಾಗ ತೊಂಬತ್ನಾಲ್ಕರಾಗ ಹೆಂಗಿದ್ರಂತವ್ರು, ಒಂದು ಬುಕ್ ಹಿಡ್ಕೊಂಡು ಹಿಂಗೆ ಸೊಂಟದಾಗ ಬುಕ್ ಹಿಡ್ಕೊಂಡು ಅಡ್ಡಾಡ್ತಿದ್ರು.
ಇನ್ನೂ ಇನ್ನೂ ಕಾಲ ಕಳೆದು
ನೆನಪೈತಾ ಇಲ್ಲ ಕೇಳು. ಕಾ ಕಾಮನ್ ವಾಲು ಪಂಚಾಯತಿ ಯಾರು ಮಾಡಿದ್ ಕೇಳು, ಅವ್ರದ್ದು ಆ ಮಂಜಣ್ಣಂದು ಅಂಗಡ್ಯಾಗ ಏನೋ ಇವ್ರದ್ದು ಶಿವಶಂಕರಪ್ಪರದು ಬಡ್ಡಿ ಲೇವೇದೇವಿ ಇತ್ತು ಅಂತ ಹೇಳಿದ್ರಲ್ಲ, ಬಡ್ಡಿ ಲೇವೇದೇವಿ ಯಾವಾಗಲೂ ಇಲ್ಲ ನಮ್ಮದು. ನಾವು ಯಾವಾಗಲೂ ಬಡ್ಡಿ ಕೊಟ್ಟಿಲ್ಲ, ಕೈಗಡ ಕೊಟ್ಟವಿ. ಅವನೇನು ಬಡ್ಡಿ ಕೊಟ್ಟಿರ್ಬೋದು ಲೂಟಿ ಹೊಡಿಯೋಕ್ಕೆ, ರೈತರು ರೊಕ್ಕ ಹೊಡಿಯೋಕ್ಕೆ ಬಡ್ಡಿ ಕೊಟ್ಟು ಬೇಕಾದ್ರೆ ಒಂದಕ್ಕೆ ನಾಲ್ಕು ರೂಪಾಯಿ ಬಡ್ಡಿ ಹಾಕಿ ಬೇಕಾದ್ರೆ ಆಸ್ತಿ ಮಾಡಿರ್ಬೋದು. ನಾವು ಯಾರಿಗೂ ಬಡ್ಡಿ ಕೊಟ್ಟಿಲ್ಲ ಇಲ್ಲಿ ಮಠ ನಮ್ಮ ಅಂತಂದಾಗ. ಏನು ಕೈಗಡ ಕೊಟ್ಟೇವಿ. ಇವಾಗ ಕೈಗಡ ಇವತ್ತು ನೀನೇ ಬಂದು ಕೇಳಿದರೆ ಯಾವಾಗಾರ ದುಡ್ಡು ಐತಪ್ಪ ನಮ್ಮ ಹತ್ರನ, ಹಿಂಗೆ ಒಂದು ಕೊಡೋಣ ಈಗ ಅರ್ಜೆಂಟಾಗಿ ಒಂದು ಹದಿನೈದು ದಿವಸ ಬಿಟ್ಟು ವಾಪಸ್ ಕೊಡ್ತೇವೆ ಅಂತೇಳಿ ಇಸ್ಕೊಂಡು ಹೋಗಿ ಹಂಗೆ ವ್ಯವಹಾರಕ್ಕೆ ಕೇಳ್ತಿದ್ರು. ಅಲ್ಲಿ ಮೂರು ಜನ, ಮಲ್ಲಿಕಾರ್ಜುನಪ್ಪರ ಮಗ ಇವನು ದೊಡ್ಡ ಮನುಷ್ಯ, ಈಗ ದೊಡ್ಡನಾಗೇನಿ ಅಂತನಲ್ಲ ಇವನು, ಏಕವಚನ ಬರಬಾರ್ದು, ಆದ್ರೂ ಬರ್ತೈತಿ. ಸಂಸ್ಕಾರ ಅವನ ಕೂಟ ಕಲಿಬೇಕಾಗಿಲ್ಲ ನಾನು. ಏನೋ ನನ್ನಿಂದ ಇನ್ನೂ ಸಂಸ್ಕಾರ ಸಂಸ್ಕೃತಿ ಕಲೀಲಿ ಅವರು, ಭಾಳ ಅದಾವು ಕಲಿಯೋದು, ಹೇಳ್ಕೊಡ್ತಾನೆ ನಾನು ಬೇಕಾರೆ. ಹಾಂ, ನನ್ನ ಹತ್ರ ಸಂಸ್ಕಾರ ನನಗೆ ಹೇಳ್ಕೊಡೋದು ಬೇಕಾಗಿಲ್ಲ. ನಮ್ಮ ಮನ್ಯಾಗ ಭಾಳ ಜನ ನಮ್ಮವ್ವ ನಮ್ಮಪ್ಪ ಎಲ್ಲರೂ ಕಲಿಸ್ಕೊಟ್ಟಾರೆ, ನಮ್ಮ ಅಜ್ಜ ಅಜ್ಜಿ ಎಲ್ಲರೂ ಸಂಸ್ಕಾರನ ಆ ರೀತಿ ಇರ್ಬೇಕಾದ್ರೆ ಇವ್ರು ಮೂರು ಜನನು ಬಂದು ಸೀಸನ್ ಟೈಮ್ನಾಗ ದುಡ್ಡು ಇಸ್ಕೊಂಡು ಹೋಗೋರು. ಎದಕ್ಕೆ ಕೈಗಡ ನಮಗೆ ಮಾಲ್ ತಗೋಬೇಕು, ಹಿಂಗೆ ಬರ್ರಿ ಹಿಂಗೆ ಕೊಡೋಣ ಮಾವ ಅಂತಂದು ಮಾವಾಳಿ ಅನ್ಕಂತ ಕೊಡೋರು. ಅವಾಗ ಇವನಿನ್ನು ರಾಜಕೀಯದ ಕಣ್ಣಾಕ ತೆಗೆದಿದ್ದಿಲ್ಲ, ಇನ್ನು ಇನ್ನು ಮಂಡಿ ಊರದು ಈಗ ಕಲ್ತಿರೋದು ಇವನು, ಮಂಡಿ ಊರು ಊರು ಬಂದಾನೆ ಇಲ್ಲಿಗೆ. ಇದಕ್ಕೆ ಹಂಗಾಗಿ ಇದ್ರಾಗ ಏನು ಎರಡನೇ ಮಾತಿಲ್ಲ. ಅವ್ರವ್ರು ಏನು ವ್ಯವಹಾರಗಳು ಇವರು ಕೇಳಿರ್ಬೋದು, ಅವರು ಕೊಟ್ಟಿರ್ಬೋದು. ಬಡ್ಡಿ ಸಮೇತ ವಸೂಲಿ ಮಾಡೇನಿ, ಇವ್ ಬಡ್ಡಿ ಸಮೇತ ವಸೂಲಿ ಮಾಡ್ಕೊಂತಾನೆ ಹಿಂಗೆ ಊರು ಹಾಳು ಮಾಡಿರೋದು. ಈಗ ಈಗ ದಾವಣಗೆರೆಗೆ ಏನಾಗೈತಿ ಅಂದರೆ ಸಬ್ ರಿಜಿಸ್ಟ್ರು ಗೌರ್ಮೆಂಟ್ ಲ್ಯಾಂಡ್ನ ರಿಜಿಸ್ಟ್ರ್ ಮಾಡಿ ಕೊಟ್ಟಾರ. ನೀವು ಕೇಳಿರಿ, ನೀವು ಹಾಕ್ರಿ ಮತ್ತು ಅಂಥವು ನೀವು ಯಾವುದು ಮತ್ತು ತಿಳ್ಕೊಬೇಕಂತವು ನಮ್ಮ ಹತ್ರ ಕೇಳ್ತಿರಲ್ಲ.
ಎಲ್ಲಿ ಕೊಟ್ಟು ಹಳೆ ದಾವಣಗೆರೆಯಲ್ಲಿ ಹಳೆ ಸಾ
ಹಳೆ ದಾವಣಗೆರೆಗೆ ನಿಮ್ಮ ಕಾರ್ಪೊರೇಟ್ರು ಅಕ್ಕ ಅವ್ವ ಹಾಂ ಅವನ್ನೆಲ್ಲ ಯಾರು ಮಾಡಿಕೊಟ್ಟಾರ?
ಕಪೂರ್ ಬಸಪ್ಪನಗರ ನೀವು ಕಂಪ್ಲೇಂಟ್ ಮಾಡಿದ್ರಿ ಸರ್? ಅಲ್ಲ ಸರ್, ನೀವು ಮಿನಿಸ್ಟರ್, ನೀವು ಕಂ ನೀವೇ ಕಂಪ್ಲೇಂಟ್ ಮಾಡಿದ್ರಿ ಮಿನಿಸ್ಟ್ರಿಗೆ,
ಯಾರು ಮಿನಿಸ್ಟ್ರಿಗೆ ನಾನೇ ಕಂಪ್ಲೇಂಟ್ ಮಾಡಲಿ?
ಅಲ್ಲ ರೆವಿನ್ಯೂ ಸಚಿವರಿಗೆ ಸರ್.
ನಾನು ಆ್ಯಕ್ಷನ್ ತಗೊಂತಾನೆ, ಆ್ಯಕ್ಷನ್ ತಗೊಂತಾನೆ, ಕಂಪ್ಲೇಂಟ್ ಮಾಡಲ್ಲ. ಏ ತೊಂಬತ್ತ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತೊಂದರ ಖಾತೆ ಮಾಡ್ಸ್ಯಾರ, ಇಪ್ಪತ್ತೆರಡಕ್ಕೆ ರಿಜಿಸ್ಟ್ರ್ ಮಾಡ್ಯಾರ ಪಾರ್ಕ್ನ ಪಾರ್ಕ್ನ ಇದ ಇವ್ರ ಅಡ್ಮಿನಿಸ್ಟ್ರೇಷನ್ನು. ಈಗ ಸಾವ ಸಾಮಾಜಿಕವಾಗಿ ಈಗ ದಾವಣಗೆರೆಗೆ ಏನು ಸಂಭಾವಿತರು ಯಾರು ಜೀವನ ಮಾಡ್ಕೊಂಡಿರ್ಬಾರ್ದ, ಅವ್ರೇನು ಆಸ್ತಿಗಳು ಉಳಿಬಾರ್ದ ಊರಾಗ? ಹಿಂಗೆ ಯಾರ್ಯಾರ ಹೆಸ್ರಿಗ್ಯಾರ ಲೂಟಿ ಹೊಡ್ಕೊಂತ ಹೋಗ್ಲೆ. ಈ ಸಿ ಇದ್ದವ್ರು ರಿಜಿಸ್ಟ್ರ್ ಆಗ್ಯಾವ. ಇವ ಇವ್ರ ಆಡಳಿತ ಇದ
ದೃಢದಳದಕ್ಕೆ ದಾಖಲೆಗಳಿದೆ, ಕಾರ್ಪೊರೇಷನಲ್ಲಿ ದಾಖಲೆಗಳಿಲ್ಲ, ಹಂಗಾಗಿ ಅದು ಎಂಬತ್ತೇಳು
ಸ್ವಾಮಿ. ಖಾತೆ ಮಾಡ್ಯಾರ, ಖಾತೆ ಮಾಡಿ ಸು ಕಾರ್ಪೊರೇಷನ್ನಾಗ ಸಸ್ಪೆಂಡು ಮಾಡ್ಯಾರ ಇವತ್ತು. ಇವೆಲ್ಲ ಯಾಕೆ ಮಾಡ್ಬೇಕು? ಒಳ್ಳೆ ಆಡಳಿತ ಕೊಡ್ಬೇಕಾ?
ಟೇಕ್ ಓವರ್ ಮಾಡಿ ಟೇಕ್ ಓವರ್ ಮಾಡ್ತಾರೆ ಸರ್.
ಯಾಕಂದರೆ.
ಅದು ಆಮೇಲಿಂದ ಮಾತು, ನೀನು ಟೇಕ್ ಓವರ್ ಮಾಡೋದು. ಈಗ ಫಸ್ಟ್ ಅಡ್ಮಿನಿಸ್ಟ್ರೇಷನ್ ಸರಿ ಮಾಡ್ಕೆ, ಅದನ್ನು ಹೇಳ್ರಿ ನೀವು. ಇವರಿಗೆ ಏನು ಇಷ್ಟು ದಿವಸ ಯಾರು ಎಮ್ ಎಲ್ ಎಗಳು ಇರಲಿಲ್ಲ ಅಂತ ಇವನೇ ಹಾರಾಡ್ತಿದ್ದ ಏನ, ಇವ್ರು ಹಾರಾಡಿ ಅವು ಏನೇನು ಮಾಡಿರೋದು ಇವ್ರಿದ್ದಾಗ ಮಾಡಿರೋದು. ನನಗೆ ಗೊತ್ತಿಲ್ಲ, ಈಗ ನಾನು ಎಂ ಪಿ ಇದ್ದೆ, ಲೋಕಲ್ ಯಾರಿದ್ರು ಅನ್ನೋ ಸುಳ್ಳು ಎಲ್ಲ ಇವ್ರು ಆಡಿ ಹೇಳ್ತಾನೆ. ಒಂದು ಪ್ರತಿಯೊಂದು ಟ್ರಾನ್ಸ್ಫರ್ನಾಗೂ ಇವರೇ ಇನ್ವಾಲ್ವ್ ಆಗಿರೋದು, ಪ್ರತಿಯೊಂದು ಇನ್ವಾಲ್ವ್ ಆಗಿರೋದು ಇವರೇ. ಈಗ ಮೊನ್ನೆ ಯಾವುದೋ ಬ್ಲೂ ಫಿಲಿಮ್ ನೋಡ್ತಿದ್ದೆ, ಏನಂಗೆ ಸಿಕ್ಬಿದ್ದಿರೋದು. ಕಾಲು ಹೆಂಗೆ ಮಾಡ್ತಾರೆ ಇವರು? ಇವ್ರು ಆನ್ ಮಾಡಲಿಲ್ದಂಗೆ ಗೊತ್ತೈತಿಲ್ಲ, ಅದು ಚಟ ಇರಬೇಕು. ಇಲ್ಲ ಸಂಸ್ಕಾರ ಕಲಿಸ್ತಾರಂತ ಇವರು. ಇದೇ ಸಂಸ್ಕಾರನ ಬ್ಲೂ ಫಿಲಿಮ್. ಹಾಂ, ಇವೆಲ್ಲ ತಿಳ್ಕೊಳ್ರಪ್ಪ. ತಿಳ್ಕೊಂಡು ಊರಾಗ ಒಂದು ಸ್ವಚ್ಛಾಗಿ ಒಂದು ಏನಾರು ಮಾಡಿದರೆ ಪರ್ಫೆಕ್ಟಾಗಿ ಕೆಲಸ ಮಾಡಲಿ. ಈಗ ಯಾವುದೋ ಒಂದು ರೈಲ್ವೆ ಅಂಡರ್ ಪಾಸ್ ಮಾಡ್ಯಾರಲ್ಲ, ಮತ್ತು ಹಾಕ್ಬೇಕು ಅವನ್ನ, ಅದ್ರ ಮ್ಯಾಗ ಒಂದು ಬ್ರಿಡ್ಜ್ ಹಾಕ್ಬೇಕು, ಡೊನೇಟೆಡ್ ಬ ಅಲ್ಲ ಕನ್ಸ್ಟ್ರಕ್ಟೆಡ್ ಬೈ ಅಂತ. ಇವ್ರು ಆಸ್ತಿ ಮಾಡಿದ್ರಂತ, ಏನು ಆಸ್ತಿ ಮಾಡ್ಯಾರ ಇವರು? ಎಲ್ಲ ಲೂಟಿ ಹೊಡೆದು, ಇಂಥವೇ ಲೂಟಿ ಹೊಡೆದು ಊರಾಗ ಸಾರ್ವಜನಿಕವಾಗಿ ಲೂಟಿ ಹೊಡೆದು ಆಸ್ತಿ ಮಾಡ್ರವ ಇವು. ಗುಟ್ಕಾ ಮಾರದೆ, ಹಾಂ, ಆಮ್ಯಾಗ ಅದೇ ಅದು ಮೈನ್ಸ್ನಾಗ ಮಾಡ್ಯಾರ. ಮೈನ್ಸ್ನಾಗ ಎನ್ಕ್ವೈರಿ ಹಾಕಲಿ, ಮೈನ್ಸ್ನಾಗ ಎನ್ಕ್ವೈರಿ ಹಾಕಲಿ, ಅದನ್ನು ಹೇಳಿ ಬೇಕಾದ್ರೆ ಬರಲಿ ಇಲ್ಲೇ ಹೈಸ್ಕೂಲ್ ಫೀಲ್ಡ್ನಾಗ ಕುಂದ್ರಾನ. ನೀವೇ ಕರೀರಿ ಎಲ್ಲರೂ ಸೇರಿ ಒಂದು ದಿವಸ ದೊಡ್ಡದಾಗಿ, ಏನೇನು ಅವ್ರ ಟರ್ಮ್ನಾಗ ಏನೇನಾಗ್ಯಾವು, ನಮ್ಮ ಟರ್ಮ್ನಾಗ ಏನೇನಾಗ್ಯಾವು ಹೇಳ್ತೇನೆ. ಹಾಂ, ವಿತೌಟ್ ಡಾಕ್ಯುಮೆಂಟ್ಸ್, ವಿತ್ ಡಾಕ್ಯುಮೆಂಟ್ಸ್ ಹೇಳ್ತೇನೆ ಬೇಕಾದ್ರೆ.